ಬಿಗ್ ಬಾಸಲ್ಲಿ ಶಶಿ ಅಂತಿದ್ರಲ್ಲ, ಅವ್ರು ಬಿಗ್ ಬಾಸ್ ವಿನ್ನರ್, ಮೆಹಬೂಬಾ ಸಿನಿಮಾಗೆ ಬಂದರು.
ಮೆಹಬೂಬಾ. ಓಕೆ.
ಖುಷಿಯಾಗಿ ಮಾಡಿಕೊಟ್ಟೆ. ಕರ್ನಾಟಕ ದಮನಕ ಮಾಡಿದೆ, ಏನೂ ತಗೊಳ್ಳಿಲ್ಲ. ಯಾವುದಕ್ಕೂ ನಂಗೆ ದುಡ್ಡೇನು ಬೇಡ.
ಓಕೆ.
ಇವತ್ತು ನಮಗೆ ಬೆಳೆದಿದ್ದೀವಿ ಮಾಡಿ. ನಮ್ಮ ಕನ್ನಡ ಪಿಕ್ಚರ್ಗೆ ತಾನೇ ಕೇಳ್ತಾ ಇದ್ದಾರೆ. ನಾನು ಒಬ್ಬ ಸಿನಿಮಾದಲ್ಲಿ ಕೆಲಸ ಮಾಡಿದವನು, ಬೆವರು ಹರಿಸಿದವನು.
ಈಗ ನೀವು ಪ್ರಮೋಷನ್ಸ್ ಅಂತ ಹೇಳಿ ಹೇಳುವಾಗ ನಂಗೆ ನೆನಪಾಗುತ್ತೆ, ಕರಟಕ ದಮನಕ ಆಗಿರ್ಬೋದು, ನಿಮ್ಮನ್ನ ಯೋಗರಾಜ್ ಭಟ್ ತಮ್ಮನ್ ಥರನೇ ಕಾಣಿಸ್ತೀರಿ ಅಂತಾನು ಹೇಳ್ತಾರೆ.
ಹೌದಾ? ಅಣ್ಣ ನಾನೀಗ ಯೋಗರಾಜ್ ಭಟ್ ಅವ್ರಿಗೆ ಅಣ್ಣ ನಾನು.
ಓಕೆ, ಸೊ ಅಣ್ಣನಾಗಿ ಕಾಣಿಸ್ತೀರಿ ಅಂತ ಹೇಳ್ತಾರೆ.
ಹೌದಾ
ಸರ್, ಈ ಪ್ರಮೋಷನ್ಸ್ ಅಂತ ಹೇಳಿ ಬಂದಾಗ ಯಾವುದೇ ಒಬ್ಬ ವ್ಯಕ್ತಿ ಈಗ ಜನರಲ್ ಆಗಿ ಫೇಮಿಗೆ ಬಂದರು, ಫೇಮಸ್ ಆದರು ಅಂತ ಹೇಳಿದರೆ ಪ್ರಮೋಷನ್ಸಿನಲ್ಲಿ ಕೂಡ ಇವರು ಸಾಕಷ್ಟು ದುಡಿತಾರೆ, ದುಡ್ಡು ಮಾಡ್ತಾರೆ. ಒಂದು ಕಡೆ ಪ್ರಚಾರಗಳಾದರೆ ಇನ್ನೊಂದು ಕಡೆ ಪ್ರತಿಯೊಂದಕ್ಕೂ ಪೇಮೆಂಟನ್ನು ಇಸ್ಕೊಳ್ತಾರೆ. ಇವರು ಎಷ್ಟು ತೊಗೊಂಡಿರ್ಬೋದು, ಇದರಿಂದನೇ ಅವರು ಫೇಮಸ್ ಆಗ್ತಿದ್ದಾರೆ, ಬೆಂಗಳೂರಲ್ಲಿ ಇದರಲ್ಲೇ ದುಡ್ಡು ಮಾಡ್ತಾರೆ, ಅವ್ರ ಆಸ್ತಿ ಇಷ್ಟಿದೆ, ಅಥವಾ ಒಂದು ಯಾರೋ ಒಬ್ಬರು ಫೇಮಸ್ ಆದರೆ ಇದ್ರ ಬಗ್ಗೆ ನಿಮ್ಮ ಒಂದು ಏನಾದರೂ ಹೇಳೋದಾದರೆ ಏನು ವಿವರಿಸ್ತೀರಿ?
ನೋಡಿ ಮೇಡಮ್, ನಾನು ಇವತ್ತವರೆಗೂ ಒಂದು 4, 5, 5, 6, 7 ಪಿಕ್ಚರ್ ಪ್ರಮೋಷನ್ ಮಾಡಿದ್ದೀನಿ. ಬಿಗ್ ಬಾಸಲ್ಲಿ ಶಶಿ ಅಂತಿದ್ರಲ್ಲ, ಅವ್ರು ಬಿಗ್ ಬಾಸ್ ವಿನ್ನರ್, ಮೆಹಬೂಬಾ ಸಿನಿಮಾಗೆ ಬಂದರು.
ಮೆಹಬೂಬಾ ಸಿನಿಮಾ. ಓಕೆ.
ಖುಷಿಯಾಗಿ ಮಾಡಿಕೊಟ್ಟೆ.
ಹಾಂ.
ನೀವೇ ಕೇಳಿ, ಏನೂ ತಗೊಳ್ಳಿಲ್ಲ. ಕರ್ನಾಟಕ ದಮನಕ ಮಾಡಿದೆ, ಏನೂ ತಗೊಳ್ಳಿಲ್ಲ. ಯಾವುದಕ್ಕೂ ನಂಗೆ ದುಡ್ಡೇನು ಬೇಡ.
ಓಕೆ.
ಇವತ್ತು ನಮಗೆ ಬೆಳೆದಿದ್ದೀವಿ ಮಾಡಿ.
ಹಾಂ.
ನಮ್ಮ ಕನ್ನಡ ಪಿಕ್ಚರ್ಗೆ ತಾನೇ ಕೇಳ್ತಾ ಇದ್ದಾರೆ. ನಾನು ಒಬ್ಬ ಸಿನಿಮಾದಲ್ಲಿ ಕೆಲಸ ಮಾಡಿದವನು, ಬೆವರು ಹರಿಸಿದವನು. ಅಲ್ಲಿ ದುಡ್ಡು ತಗೊಂಡು ನಾನು ಎಷ್ಟು ದಿನ ನಿಲ್ಲುತ್ತೆ? ಖುಷಿಗೆ ಏನು ಅವ್ರು ಗಿಫ್ಟ್ ಕೊಟ್ರೆ ತೊಗೊಳ್ಳೋಣ. ಇವತ್ತು ಫಾರಿನಿಂದೆಲ್ಲ ತಂದು ಗಿಫ್ಟ್ ಕೊಟ್ಟಿದ್ದಾರೆ ನನಗೆ. ಏನು ಬೇಕು ಚಂದ್ರು ಅಂತ ಕೇಳ್ತಾರೆ. ಆ ಥರ ಎಲ್ಲ ಕೇಳಿದಾಗ ನಮ್ಗೆ ಅದನ್ನು ಅರ್ಥ ಇಲ್ಲ. ಅವ್ರು ಕೊಟ್ಟಿದ್ದನ್ನು ಖುಷಿ, ಒಂದು ಚಾಕ್ಲೇಟ್ ತಂದು ಕೊಟ್ಟರು ಖುಷಿ, ಒಂದು ಪ್ರೀತಿ ತೋರಿಸೋದೇ ಖುಷಿ. ನಮಗೆ ಬೇಡ ಮೇಡಮ್, ಇಲ್ವಿ ನಾವಂತೂ ದುಡ್ಡು ಮಾಡಿಲ್ಲ, ದುಡ್ಡು ತೊಗೊಳೋದು ಇಲ್ಲ. ಇವತ್ತು ಕಲರ್ ಟಾಕೀಸಲ್ಲಿ ನಾನು ಇಷ್ಟು ಕಾರ್ಯಕ್ರಮ ಮಾಡಿದ್ದೀನಿ, 1 ರೂಪಾಯಿ ದುಡ್ಡು ತೊಗೊಂಡಿಲ್ಲ. ನಮ್ಮನ್ನೇ ತೊಗೊಂಡೋಗಿ ಮಟ್ಟ ಆ ಮಟ್ಟಕ್ಕೆ ನಿಲ್ಲಿಸಿದಾಗ ಸಾಕು. ಅದರಿಂದ ಬಂದಿದೆಯಲ್ಲ, ಅದರಿಂದ ಬರ್ತಾ ಇದೆಯಲ್ಲ, ಅದೇ ನಮ್ಮ ರಾಯಲ್ಟಿ.